ಕಿರುತೆರೆ ನಟಿ ಮತ್ತು BiggBossKannada ಸೀಸನ್ ಹತ್ತರ ಸ್ಪರ್ಧಿ NamrathaGowda ಅವರು ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಒಂದು ಸ್ಕ್ರೀನ್ ಶಾಟ್ ಅನ್ನು ಹಂಚಿಕೊಂಡಿದ್ದಾರೆ. ಆ ಸ್ಕ್ರೀನ್ ಶಾಟ್ನಲ್ಲಿ ರೋಷನ್ ಎಂಬ ವ್ಯಕ್ತಿಯೊಬ್ಬರು ತಮಗೆ ಕಳುಹಿಸಿದ ಸಂದೇಶವಿದೆ. ಸಂದೇಶದ ಸಾರಾಂಶ ಹೀಗಿದೆ: ಹಾಯ್, ನಾನು ಹಲವು ರಾಜಕಾರಣಿಗಳು ಮತ್ತು ಅತಿಗಣ್ಯರೊಂದಿಗೆ ಕೆಲಸ ಮಾಡುತ್ತಿದ್ದೇನೆ. ಅವರಿಗೆ ಡೇಟಿಂಗ್ ವ್ಯವಸ್ಥೆ ಮಾಡುತ್ತೇನೆ. ಈ ವಿಚಾರವನ್ನು ಗೋಪ್ಯವಾಗಿಡಲಾಗುವುದು. ನಿಮ್ಮ ಖಾಸಗಿ ನಂಬರ್ ಅಥವಾ ಫೋಟೋಗಳನ್ನು ಹಂಚಿಕೊಳ್ಳಬೇಕಿಲ್ಲ. ನಿಮಗೆ ಭಾರಿ ಹಣ ಪಾವತಿಸಲಾಗುವುದು. ಇದು ಶೇ ಇನ್ನೂರು ರಷ್ಟು ಖಾಸಗಿ ವಿಚಾರ. ನಿಮಗೆ ಆಸಕ್ತಿ ಇದ್ದರೆ ವಿವರಕ್ಕಾಗಿ ವ್ಯಾನಿಷ್ ಮೋಡ್ನಲ್ಲಿ ಸಂದೇಶ ಕಳುಹಿಸಿ. NamrathaGowda ಅವರು ಈ ಸಂದೇಶದ ಸ್ಕ್ರೀನ್ ಶಾಟ್ ಅನ್ನು ಹಂಚಿಕೊಂಡು, ಮಿಸ್ಟರ್ ರೋಷನ್, ಇದನ್ನೆಲ್ಲ ನಿಲ್ಲಿಸಿ ಎಂದು ಎಚ್ಚರಿಸಿದ್ದಾರೆ. ಆ ವ್ಯಕ್ತಿಯು ಕಳೆದ ವರ್ಷ ಜುಲೈನಲ್ಲಿಯೂ ಇದೇ ರೀತಿಯ ಸಂದೇಶವನ್ನು ಕಳುಹಿಸಿದ್ದನೆಂದು ತಿಳಿದುಬಂದಿದೆ. ಈ ರೋಷನ್ ಯಾರು ಮತ್ತು ಯಾವ ರಾಜಕಾರಣಿ ಅಥವಾ ಗಣ್ಯ ವ್ಯಕ್ತಿಗಾಗಿ ಕೆಲಸ ಮಾಡುತ್ತಿದ್ದಾನೆ ಎಂಬುದು ಸಾರ್ವಜನಿಕವಾಗಿ ತಿಳಿದಿಲ್ಲ. NamrathaGowda ಅವರು ಈ ವಿಷಯವನ್ನು ಬಹಿರಂಗಪಡಿಸಿಲ್ಲ.